ನಮಸ್ಕಾರ ವೀಕ್ಷಕರೇ, ಇವತ್ತಿನ Samaajamukhi ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Pavithra Poojary. ಎಸ್ ವೀಕ್ಷಕರೇ, ಇವತ್ತು ನಾವು tulunada porlu ಸೇವಾ ಟ್ರಸ್ಟ್ ಜೊತೆ ಅದರ ಸದಸ್ಯರ ಜೊತೆ ಮಾತನಾಡೋದಕ್ಕಿದ್ದೀವಿ. tulunada porlu ಹೆಸರು ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಸ್, ಇದೇ ಹೆಸರು ಎಷ್ಟು ಚೆನ್ನಾಗಿದೆಯೋ ಅದೇ ರೀತಿಯಾಗಿ ಈ ಸಂಘದ ಸದಸ್ಯರು ಕೂಡ ಅಷ್ಟೇ ಚೆನ್ನಾಗಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಅಶಕ್ತರ ಬಾಳಿಗೆ ಬೆಳಕಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸಂಘದ ಸದಸ್ಯರ ಜೊತೆಗೆ ನಾವು ಮಾತನಾಡ್ತೀವಿ. ಅವರೊಂದು ಕಾರ್ಯದ ಒಂದು ಸಂಘಟನೆಯಲ್ಲಿ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾರೆ ಅನ್ನೋದರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಒಂದು ವಿಟಿ ಬರ್ತಾ ಇದೆ, ಅದನ್ನ ನೋಡ್ಕೊಂಡು ಬನ್ನಿ.
ಸಾಧ್ಯವಾಗುವುದಲ್ಲ. ಬದಲಿಗೆ ಬಡವರೇ ಅಲ್ಪ ಸ್ವಲ್ಪ ಹಣ ಒಗ್ಗೂಡಿಸಿ ಇತರರ ಬಾಳಿಗೆ ಬೆಳಕಾಗುವುದು ಹೇಗೆ ಎಂಬುದನ್ನು ಈ ಟ್ರಸ್ಟ್ನ ಸದಸ್ಯರು ತೋರಿಸಿಕೊಟ್ಟಿದ್ದಾರೆ. ಜನಸೇವೆಯೇ ಜನಾರ್ದನ ಸೇವೆ ಎಂಬ ಉದ್ದೇಶವನ್ನಿಟ್ಟುಕೊಂಡು ಮುಂದುವರಿಯುತ್ತಿರುವ tulunada porlu ಸೇವಾ ಟ್ರಸ್ಟ್ ಸಂಕಷ್ಟದಲ್ಲಿರುವವರ ಅದೆಷ್ಟೋ ನೊಂದ ಜೀವಿಗಳ ಕಣ್ಣೀರೊರೆಸಿದ್ದು ಇವರ ಸಾಧನಾ ಪುಟಗಳಲ್ಲಿ ಸೇರಿಕೊಂಡಿದೆ.
ಸಹಾಯಧನ ನೀಡಬಯಸುವ ದಾನಿಗಳು ಟ್ರಸ್ಟ್ನ ಹೆಸರಿನಲ್ಲಿ ಚೆಕ್, ಡಿಡಿ ಕಳುಹಿಸಬಹುದಾದ ಬ್ಯಾಂಕ್ ಖಾತೆ ವಿವರ ಇಂತಿದೆ.
ಎಸ್ ವೀಕ್ಷಕರೇ, ಇದೀಗ ನಾವು tulunada porlu ಸೇವಾ ಟ್ರಸ್ಟ್ ನ ಸದಸ್ಯರ ಜೊತೆ ಇದ್ದೀವಿ. ಅದೇ ರೀತಿಯಾಗಿ ಈ ಸದಸ್ಯರ ಬಾಯಿಂದ ಕೇಳೋಣ ಯಾವ ರೀತಿಯಾಗಿ ಒಂದು ಸಂಘಟನೆ ಕಾರ್ಯನಿರ್ವಹಿಸ್ತಿದೆ ಅನ್ನೋದನ್ನ. ಮೊದಲದಾಗಿ ನಮ್ಮ ಜೊತೆ ಈ ಟ್ರಸ್ಟ್ ನ ಅಧ್ಯಕ್ಷರಾದಂತಹ ನವೀನ್ ಪಿ ಮಿಜಾರು ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ಹೇಳಿ, ಯಾವ ರೀತಿಯಾಗಿ ಒಂದು ಸಂಘಟನೆ ಕಾರ್ಯನಿರ್ವಹಿಸ್ತಾ ಇದೆ?
ನಾವು ಬಡವರಿಗೆ ಹೆಲ್ಪ್ ಮಾಡ್ತಾ ಮತ್ತು ರಕ್ತದಾನ ಶಿಬಿರ ಹಾಗೂ ಹಲವು ಕಾರ್ಯಕ್ರಮ ಈಗಾಗಲೇ ಮಾಡ್ತಾ ಇದ್ದೇವೆ. ತುಂಬ ಯೋಜನೆ ಆಗಿದೆ. ನಮ್ಮದು ಟ್ರಸ್ಟ್ ಈಗಲೇ ಹದಿನಾಲ್ಕು ಎಂಟು ಎರಡು ಸಾವಿರದ ಹದಿನಾಲ್ಕು ಹದಿನಾರಕ್ಕೆ ಇದು ರಿಜಿಸ್ಟರ್ ಎಲ್ಲ ಆಯಿತು. ಬಡವರಿ ಬಡವರಿಗೆ ಮತ್ತು ನಾವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಇದಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ದೀವಿ.
ಈ ಟ್ರಸ್ಟ್ ಆರಂಭವಾದಂತಹ ಉದ್ದೇಶ ಏನು?
ಉದ್ದೇಶ ಅಂತ ನಾವೊಂದು ಬಡವರಿಗೆ ಒಂದು ಹೆಲ್ಪ್ ಮಾಡಬೇಕಂತ, ನಾವೇ ಕಷ್ಟದಲ್ಲಿರುವಾಗ ಇನ್ನೊಬ್ಬರಿಗೆ ಸಹ ಹೆಲ್ಪ್ ಮಾಡಬೇಕು ಒಂದು ಮನಸ್ಥಿತಿಯಿಂದ ನಾವೀಗ ಮಾಡಿ ಟ್ರಸ್ಟ್ ಓಪನ್ ಮಾಡಿ.
ಆರಂಭದಲ್ಲಿ ಇದನ್ನ ಪ್ರಾರಂಭ ಮಾಡುವಾಗ ಎಷ್ಟು ಜನ ಇದ್ರು, ಯಾರೆಲ್ಲ ಒಂದು ಡಿಸೈಡ್ ಮಾಡಿದ್ರು ಇದನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ?
ಆರಂಭದಲ್ಲಿ ಕೇವಲ ಮೂರು ಜನ ಇದು ಇದು ಮಾಡಿ ಡಿಸೈಡ್ ಮಾಡಿದ್ದು. ಡಿಸೈಡ್ ಮಾಡಿ ಮತ್ತೆ ಇದು ನಾವು ಮೊದಲ ಇದರಲ್ಲಿ ಹದಿನೈದು ಜನ ಆಯಿತು. ಹದಿನೈದು ಜನಕ್ಕೆ ಮೊದಲು ಇದು ಪ್ರಾಜೆಕ್ಟ್ ಯೋಜನೆ ಮಾಡಿದ್ದೆ ನಾನು ಮೊದಲು.
ಅದು ಯಾರೆಲ್ಲ? ಮೂರ್ ಜನ
ನಾನು, ನೀತು ಮತ್ತೆ ವಿನೋದ್ ಅಂತ.
ಅವಾಗ ಡಿಸೈಡ್ ಮಾಡಿದ್ ಇವಾಗ ಇಷ್ಟು ದೊಡ್ಡ ಟ್ರಸ್ಟ್ ಆಗಿ ಮುಂದುವರ್ತಿದೆ. ಓಕೆ, ಯಾವ ರೀತಿಯಾಗೆಲ್ಲ ಹೆಲ್ಪ್ ಮಾಡಿದೀರಾ ಜನರಿಗೆ?
ನಾವು ಇದು ರಕ್ತದಾನದ ಏನುಂಟಲ್ಲ ಅದು, ಮತ್ತೆ ಕ್ಯಾನ್ಸರ್ ಇದ್ದು, ಮತ್ತೆ ಆಕ್ಸಿಡೆಂಟ್ ಆದ ಕೇಸ್ ಇದ್ದಲ್ಲ, ಅದಕ್ಕೆಲ್ಲ ಹೆಲ್ಪ್ ಮಾಡಿದ್ವಿ, ತುಂಬ ಹೆಲ್ಪ್ ಮಾಡಿದ್ವಿ.
ಯಾವ ರೀತಿಯಾಗಿ ಹಣ ಎಲ್ಲ ಒಗ್ಗೂಡಿಸ್ತೀರಾ?
ನಮ್ಮದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ವಾಟ್ಸಪ್ ಗ್ರೂಪ್ ಅಂತ ಮಹಿಳೆಯರ ಗ್ರೂಪ್ ಮತ್ತು ಜೆಂಟ್ಸ್ ಗ್ರೂಪ್ ಅಂತ ಬೇರೆ ಬೇರೆ ಗ್ರೂಪ್ ಉಂಟು. ಮತ್ತು ಫೇಸ್ಬುಕ್ಕಲ್ಲಿ ನಮ್ಮ ಆರ್ಟಿಕಲ್ ಎಲ್ಲ ಬರೆದಾಕ್ತೀವಿ, ಯಾರು ಹೆಲ್ಪಿಗೆ ಬೇಕು ಅವರದ್ದು ಆರ್ಟಿಕಲ್ ಎಲ್ಲ ಬರೆದಾಕ್ತೇವೆ. ಅದ ನಂತರ ನಾವು ಇದು ಪೋಸ್ಟ್ ಎಲ್ಲ ವಾಟ್ಸಪ್ಪಲ್ಲಿ ಹಾಕಿ ಅಲ್ಲಿ ಅಲ್ಲಿ ಅಮೌಂಟ್ ಕಲೆಕ್ಟ್ ಮಾಡ್ತೇವೆ, ನಮ್ಮ ಮೆಂಬರ್ ಹತ್ರ ಎಲ್ಲ ಕಲೆಕ್ಟ್ ಮಾಡ್ತೇವೆ.
ಓಕೆ, ಈಗ ಯಾವ ರೀತಿಯಾಗಿ ಎಷ್ಟೆಲ್ಲ ಹಣ ಕೊಡ್ತಾರೆ ಇದರಲ್ಲಿ?
ಕೆಲವರು ನೂರು ರೂಪಾಯಿಗಿಂತ ಒಂದು ಸಾವಿರ, ಐದು ಸಾವಿರ, ಹತ್ತು ಸಾವಿರ ತನಕ ಕೊಡ್ತಾರೆ. ಎಲ್ಲ ಎಲ್ಲ ಇದು ಮಾಡ್ತಾರೆ. ನಮ್ಮ ಟ್ರಸ್ಟ್ನ ಅಕೌಂಟೆಂಟು ಅದಕ್ಕೆಲ್ಲ ಅಕೌಂಟ್ಗೆ ಹಾಕ್ತಾರೆ.
ಓಕೆ, ತಿಂಗಳು ತಿಂಗಳು ಎಲ್ಲಾದ್ರೂ ಸೇರುವಂತಹ ಸ್ಥಳ ಏನಾದ್ರು?
ತಿಂಗಳು ತಿಂಗಳು ನಾವು ಯಾವಾಗ ಹೆಲ್ಪ್ ಮಾಡುವ ಪ್ಲೇಸ್ ಉಂಟು ಅಲ್ಲಿ ಬಂದು ಎಲ್ಲರೂ ಸೇರ್ತೇವೆ, ಎಲ್ಲರೂ ಒಟ್ಟಾಗ್ತೇವೆ ಅಲ್ಲಿ ಬಂದು. ಅಲ್ಲಿ ಅಲ್ಲಿ ಒಟ್ಟಾಗಿ ಮತ್ತೆ ಅಲ್ಲಿ ಯಾರು ಫಲಾನುಭವಿ ಯಾರಿದ್ದಾರೆ ಅವರಿಗೆ ಹೆಲ್ಪ್ ಮಾಡ್ತೇವೆ ಚೆಕ್ ಮುಖಾಂತರ.
ಎಷ್ಟು ಜನ ಇದ್ದೀರಾ ಈಗ ಸಂಘಟನೆ?
ಈಗ ಮುನ್ನೂರು ಜನ ಇದ್ದೀವಿ. ಮುನ್ನೂರು ಮುನ್ನ ಹೌದು, ಆರು ಗ್ರೂಪ್ ಉಂಟು. ಆರು ಗ್ರೂಪಲ್ಲಿ ಮುನ್ನೂರು ಜನ ಇದೆ. ಮುನ್ನೂರು ಜನ ಸ್ವಲ್ಪ ನೂರಿಪ್ಪತ್ತು ನೂರೈವತ್ತು ಈಗ ಈಗ ಎಲ್ಲ ಹೆಲ್ಪ್ ಮಾಡ್ತಿದ್ದೆ. ಮತ್ತೆ ಹೊರಗಡೆಯಿಂದ ಈಗಲೇ ಹೆಲ್ಪ್ ಮಾಡ್ತಿದ್ದೆ.
ಓಕೆ, ಈ ಸಂಘಟನೆಯ ಕಾರ್ಯದರ್ಶಿಯಾದಂತಹ ನೀತು ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಮೊದಲಾಗಿ ನೀವು ಯಾವ ರೀತಿಯಾಗಿ ಈ ಸಂಘಟನೆಯಲ್ಲಿ ಕಾರ್ಯ ಕೆಲಸ ಮಾಡ್ತಾ ಇದ್ದೀರಾ?
ನಾವಂದ್ರೆ ಒಂದು ಬೇರೆ ಸಂಸ್ಥೆಯಲ್ಲಿ ಇದ್ದೇವೆ. ಅಂದ್ರೆ ಇವಾಗ ನೋಡ್ಬೋದು, ನಾವು ಅನ್ಕೊಳ್ತೇವೆ ನಮ್ಗೆ ಒಂದು ಕಷ್ಟ ಇರುದಂತ. ಆದ್ರೆ ಈ ಸಮಾಜದಲ್ಲಿ ನಾವು ಒಂದು ಸುತ್ತಾಡಿ ಸುತ್ತಾಡಿಕೊಂಡು ಬಂದ್ರೆ ಗೊತ್ತಾಗುತ್ತೆ ನಮಗಿಂತ ಬೇರೆಯವರಿಗೆ ಕಷ್ಟ ಇರ್ತದೆ. ಹೇಗೆಂದ್ರೆ ಈಗ ಎಲ್ಲರ ಮನೆಯ ದೋಸೆ ತೂತಾಗಿರುತ್ತೆ, ಅಂದ್ರೆ ಕೆಲವರ ಮನೆಯ ಕಾವಲಿ ಕೂಡ ತೂತಾಗಿರುತ್ತೆ ಅಂತ ಕಷ್ಟ ಇರುತ್ತೆ. ಯಾಕಂದ್ರೆ ನಾನು ಅಂದ್ಕೊಂತೇನೆ ನನ್ನ ಕಷ್ಟ ದೊಡ್ಡದಂತ, ಬೇರೆಯವರ ಕಷ್ಟ ಇರುತ್ತೆ. ಹಾಗೆ ನಾವು ಒಂದು ಸಂಸ್ಥೆಯಲ್ಲಿ ಇವಾಗ ಒಂದು ಸಹಾಯ ಮಾಡ್ಲಿಕ್ಕೆ ಒಂದು ಟೀಮ್ಗೆ ಹೋಗಿದ್ದೆ. ಅಲ್ಲಿ ನೋಡುವಾಗ ನನಗಿಂತ ಅವರ ಕಷ್ಟ ತುಂಬಾ ಇತ್ತು. ಹಾಗೆ ನಮ್ಗೆ ಮತ್ತು ನವೀನ್ ನವೀನ್ ಮತ್ತು ವಿನೋದ್ ನಮ್ಗೆ ಈ ಸೋಷಿಯಲ್ ಮೀಡಿಯಾ ಅಂದ್ರೆ ಫೇಸ್ಬುಕ್ ಅಲ್ಲಿ ನಮ್ಗೆ ಪರಿಚಯ. ಇಲ್ಲಿ ಪರಿಚಯ ಆದ್ಮೇಲೆ ನಾವು ಕೂಡ ಅಂದ್ಕೊಂಡೇವೆ ನಮ್ಗೆ ಇಂಥ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಮಾಡುವ ಒಂದು ಟೀಮ್ ಮಾಡಬಹುದು ಅಂತ. ನಾವು ಮೂರು ತಿಂಗಳು ಅದನ್ನು ಅದನ್ನು ಇದರ ಡಿಸ್ಕಸ್ ಎಲ್ಲ ಮಾಡಿದ್ದೇವೆ. ಅದು ಮಾಡಿ ನಾವು ಫೇಸ್ಬುಕ್ ಅಲ್ಲಿ ಆ ಜನರಿಗೆ ಮನದಟ್ಟು ಆಗೋ ತರ ಒಂದು ಬರಹವನ್ನು ಹಾಕಿದ್ದೇವೆ. ಈಗ ನಮ್ಮೊಂದು ಸೊ ಸಹಾಯ ಮಾಡೋ ಒಂದು ಟೀಮ್ ಮಾಡ್ತೇವೆ, ಯಾರಿಗೆಲ್ಲ ಸೇರ್ಲಿಕ್ಕೆ ಮನಸ್ಸುಂಟು ನಿಮ್ಮ ವಾಟ್ಸಪ್ ನಂಬರ್ ಕೊಡಿ ಅಂತ. ಹಾಗೆ ನಾವು ಕೊಟ್ಟು ಅದನ್ನ ನಂಬರ್ ಎಲ್ಲ ಕಲೆಕ್ಟ್ ಮಾಡಿ ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ಜನ ನಮ್ಮೊತ್ತಿಗೆ ಬಂದ್ರು. ಆಮೇಲೆ ಕ್ರಮೇಣ ಹೋಗ್ತಾ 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 ಒಂದು ಇವಾಗ ತ್ರೀ ಹಂಡ್ರೆಡ್ ಜನ ಇದ್ದಾರೆ. ಅದರಲ್ಲಿ ಒಂದು ಒನ್ ಫಿಫ್ಟಿ ತನಕ ಕೈ ಜೋಡಿಸ್ತಾರೆ. ಮತ್ತೆ ಬೇರೆ ಹೊರಗಡೆಯಿಂದ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಅವರೆಲ್ಲ ನಮ್ಗೆ ತಿಂಗಳಿಗೆ ನೂರ ಇನ್ನೂರ ಅಂದ್ರೆ ಅವರಿಗೆ ಎಷ್ಟು ಆಗುತ್ತೆ ಅಷ್ಟು ಕೊಟ್ಟು ನಮ್ಗೆ ಸಹಾಯ ಮಾಡ್ತಾರೆ. ತಿಂಗಳಿಗೆ ಒಂದು ಜಾಸ್ತಿ ಅಂದ್ರೆ ಒಂದು ಮುನ್ ಮೂರು ಪ್ರೊಜೆಕ್ಟ್ ಮಾಡ್ತೇವೆ. ಮೊನ್ನೆ ದೀಪಾವಳಿ ಟೈಮಲ್ಲಿ ನಾವು ದೀಪಾವಳಿಗೆ ಮಾಡೋ ದುಂದು ವೆಚ್ಚವನ್ನು ಒಂದು ಅಸಕ್ತರಿಗೆ ಸಹಾಯವಾಗುವ ನಿಶ್ ನಿಟ್ಟಿನಲ್ಲಿ ನಾವೊಂದು ಐದು ಪ್ರೊಜೆಕ್ಟ್ ಮಾಡಿದ್ದೇವೆ. ಒಂದು ಲಕ್ಷ ಹತ್ತು ಸಾವಿರ ತನಕ ನಾವು ಧನ ಸಹಾಯ ಮಾಡಿದ್ದೇವೆ.
ಓಕೆ, ಈ ರೀತಿಯಾಗಿ ಸಹಾಯ ಮಾಡುವಂತಹ ತುಂಬಾ ಸಂಘಟನೆಗಳಿದೆ ನಮ್ಮ ಜಿಲ್ಲೆಯಲ್ಲಿ ನೋಡೋದಾದ್ರೆ. ಅದೇ ರೀತಿಯಾಗಿ ಈ ಸಂಘಟನೆ ಕೂಡ ಅಲ್ವಾ? ಅದಕ್ಕೂ ಇದಕ್ಕೂ ಏನಾದ್ರೂ ಡಿಫ್ರೆನ್ಸ್ ಇದೆಯಾ?
ಅಂದ್ರೆ ನಾವು ಇಲ್ಲಿ ಟೀಮ್ ಕಟ್ಟಿಕೊಂಡದ್ದು ಆ ಸ್ಪರ್ಧೆಗಾಗ್ಲಿ ಅಥವಾ ಯಾವುದೇ ಗುರಿ ಇಟ್ಕೊಂಡಲ್ಲ, ಅಂದ್ರೆ ನಮ್ಮಿಂದ ಬೇರೆಯವರಿಗೆ ಏನಾದ್ರೂ ಕೊಡ್ಬೇಕಂತ. ಯಾಕಂದ್ರೆ ನಾವು ಇಲ್ಲಿ ಈ ಸಮಾಜದಲ್ಲಿ ಹುಟ್ಟಿದ್ದಕ್ಕೆ ಏನೋ ನಾವು ಕೊಡ್ಬೇಕು, ಇಲ್ಲಾಂದ್ರೆ ನಾವು ಆ ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಯಾವುದಕ್ಕೊಂದು ಬೆಲೆ ಇಲ್ಲ. ನಾವು ಆ ಟೀಮ್ ಮಾಡ್ತಾರೆ, ನಮ್ಗೆ ಕೆಲವು ಸಂಘ ಸಂಸ್ಥೆ ಉಂಟು, ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ, ಆ ನಿಮ್ಗೆ ನಾವು ಪ್ರೋತ್ಸಾಹ ಮಾಡ್ತೇವೆ ಅಂತ ನಾವು ಒಗ್ಗಟ್ಟಿನಲ್ಲಿ ಇದ್ದೇವೆ. ನಾವು
ಓಕೆ, ಇದಕ್ಕೆ ಎಲ್ಲ ಆರ್ಟಿಕಲ್ ಎಲ್ಲ ಬರಿತೀನಿ ಅಂತ ಹೇಳಿದ್ರು, ಯಾರು ಬರೆಯೋದು?
ಆರ್ಟಿಕಲ್ ನಾನೇ ಬರೆಯುವುದು. ಮತ್ತೆ ಏನಾದ್ರು ಆರ್ಟಿಕಲ್ ಅಲ್ಲಿ ಇದ್ರೆ ಏನಾದ್ರು ತಪ್ಪು ಇದ್ರೆ ನವೀನ್ ಪಿ ಮಿಜಾರ್ ಮತ್ತೆ ನಮ್ಮ ಸಂಸ್ಥೆಯ ಸದಸ್ಯರು ಮತ್ತೆ ಸಹೋದರಿಯರು ನಂಗೆ ಸಪೋರ್ಟ್ ಮಾಡ್ತಾರೆ. ಅದು ಹೀಗಿದೆ, ಅದನ್ನು ತಿದ್ದಿ ಕರೆಕ್ಟ್ ಮಾಡಿ ಅಂತ ನಂಗೆ ಸಪೋರ್ಟ್ ಮಾಡ್ತಾರೆ.
ಎಸ್, ಮೇನ್ ಆಗಿ ಈ ಒಂದು ಸಂಘಟನೆ ಆರಂಭವಾದ bantwal ದಲ್ಲಿ ಅಲ್ವಾ? ಓಕೆ, ಇವಾಗ ಎಲ್ಲೆಲ್ಲಿಂದ ಎಲ್ಲ ಜನರು ಈ ಒಂದು ಸದಸ್ಯರಾಗಿದ್ದಾರೆ ಈ ಸಂಘಟನೆ?
ಅಂದ್ರೆ ನಾವು ನವೀನ್ ಪಿ ಮಿಜಾರ್ ಮೂಡುಬಿದ್ರೆ ಅವರು, ನಾನು bantwal ದವರು, ವಿನೋದ್ ಅವರು ಸುಳ್ಯದವರು. ಹಾ ಅಂದ್ರೆ ನಾವು ರಿಜಿಸ್ಟರ್ ಮಾಡ್ಲಿಕ್ಕೆ ನಾವು ಬೀಚ್ ರೋಡಲ್ಲಿ ಮಾಡಿದ್ದೇವೆ. ಇವಾಗ ಬ್ಯಾಂಗ್ಳೂರು, ಮತ್ತೆ ಮಡಿಕೇರಿ, ಚಿಕ್ಕಮಗಳೂರು, ಉಡುಪಿ, ಕಾಸರಗೋಡು ಇಂಥ ರಾಜ್ಯದ ಎಲ್ಲ ಕಡೆ ಇದ್ದಾರೆ. ಮತ್ತೆ ಬೇರೆ ರಾಜ್ಯದವರು ಕೂಡ ಇಲ್ಲಿ ಕೈ ಜೋಡಿಸ್ತಾ ಇದ್ದಾರೆ.
ಅಷ್ಟೊಂದೆಲ್ಲ ರೀಚ್ ಹೇಗಾಯ್ತು?
ರೀಚ್ ಅಂದ್ರೆ ಸೋಷಿಯಲ್ ಮೀಡಿಯಾ. ಅಂದ್ರೆ ಸೋಷಿಯಲ್ ಮೀಡಿಯಾವನ್ನು ನಾವು ಹೇಗೆ ಬಳಸಬೇಕಾ ಹಾಗೆ ಬಳಸ್ಕೊಂಡ್ರೆ ಅದು ಖಂಡಿತ ಅದೊಂದು ಇದು ಯೂಸ್ಫುಲ್ ಆಗುತ್ತೆ. ಅಂದ್ರೆ ಇವಾಗಿನ ಯುವ ಜನತೆ ಬೇಡದಕ್ಕೆಲ್ಲ ಫೋಟೋ ಎಲ್ಲ ಹಾಕಿಕೊಂಡು ಲೈಕ್ ಕಮೆಂಟ್ ಎಲ್ಲ ಇದು ಮಾಡ್ತಾರೆ. ಆದ್ರೆ ಇಂಥದ್ದನ್ನು ಇದು ಸ್ಯಾರೆಲ್ಲ ಮಾಡೋದು ಉಪಯೋಗಿಸು ತೀರಾ ಕಡಿಮೆ.
ಓಕೆ, ಈಗ ಸಾಕಷ್ಟು ಸಹಾಯ ಮಾಡಿದ್ದೀರಾ ಜನರಿಗೆ, ಒಂದು ಎಕ್ಸಾಂಪಲ್ ಆಗಿರುವಂತಹ ಬೆಸ್ಟ್ ಎಕ್ಸಾಂಪಲ್ ಹೇಳಿ ನಮ್ಗೆ.
ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾವು ನಮ್ಮ ಸಂಸ್ಥೆಯಿಂದ ಒಂದು ಎರಡು ವರ್ಷದಲ್ಲಿ ಎರಡು ಮನೆಯನ್ನು ಕಟ್ಟಿಕೊಟ್ಟಿದೆ. ಆ ಒಂದು bantwal ತಾಲೂಕಿನ ಅಲ್ಲಿಪದೆಯಲ್ಲಿ, ಮತ್ತೊಂದು ಕುಪ್ಪೆ ಪದವು ಇರುವೈಲಲ್ಲಿ. ಅದೊಂದು ಬೆಸ್ಟ್ ನಮ್ಮ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿಪದೆ ನಾವು ಮನೆ ಕಟ್ಟುವ ಟೈಮಲ್ಲಿ ಆ ಧಾರಾಕಾರ ಮಳೆ ಸುರಿತಿತ್ತು. ಆ ಫ್ಯಾಮಿಲಿ ಕೂಡ ಮಳೆಯಲ್ಲಿ ಇದಾಗ್ತಿದ್ದು. ನಮ್ಮ ಸಂಸ್ಥೆಯಲ್ಲಿ ವರ್ಕ್ ಎಲ್ಲ ಮಾಡ್ತಾರೆ, ಯಾವುದು ಇಟ್ಟಿಗೆ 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 ಮಾಡಬೇಕು, ಸಿಮೆಂಟ್ ತರಬೇಕು, ಬ್ಲಾಕ್ ತರಬೇಕು, ಅದಕ್ಕೆಲ್ಲ ನಮ್ಮ ಸಂಸ್ಥೆಯ ತುಂಬಾ ಜನ ಬಂದು ಆ ಮಳೆ ಮಳೆಯಲ್ಲಿ ನೆನೆದು ಬಂದು ಅವರ ಬಿಡುವಿನ ವೇಳೆಯಲ್ಲಿ ಬಂದು ಇದು ಕೆಲಸ ಮಾಡಿದ್ದಾರೆ. ಅದೊಂದು ನಮಗೆ ಖುಷಿ ಆಗುತ್ತೆ.
ಎಸ್, ಇದೀಗ ನಮ್ಮ ಜೊತೆ ಸೀಮಾ ಕೋಟಿನವರು ಇದ್ದಾರೆ. ಮೇಡಮ್ ನಮಸ್ತೆ. ನೀವು ಕಂಡಂತೆ ತುಳುನಾಡ ಸೇವಾ ಪೊರ್ಲು ಟ್ರಸ್ಟ್
ನಾನ್ ಕಂಡಂತೆ ಯಾವ ರೀತಿ ಅಂತ ಹೇಳಿದ್ರೆ, ಫೇಸ್ಬುಕ್ ಅಲ್ಲಿ ತುಂಬಾ ಕೆಟ್ಟ ಕೆಲಸ ಮಾಡ್ತಾರೆ, ಹಾಗೆ ಒಂದು ಒಳ್ಳೆ ಕೆಲಸ ಮಾಡ್ಬೋದು ಅಂತ ನಮ್ಗೆ ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಫೇಸ್ಬುಕ್ ಮೂಲಕ ಅಂದ್ರೆ ಹೆಲ್ಪ್ ಮಾಡೋದಕ್ಕೆ ಹೆದರ್ತಾರೆ. ಯಾಕಂತ ಹೇಳಿದ್ರೆ ಫೇಸ್ಬುಕ್ ಅಲ್ಲಿ ತುಂಬಾ ಅಂದ್ರೆ ಗೋಲ್ಮಾಲ್ಸ್ ಎಲ್ಲ ಆಗುತ್ತೆ, ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ. ಬಟ್ ಈ ಟ್ರಸ್ಟ್ಗೆ ಸೇರ್ಬೇಕಾದ್ರೆ ತುಂಬಾ ಜನರಿಗೆ ಹೆದರಿಕೆ ಇರ್ಬೋದು, ಈ ತರ ಏನಾದ್ರೂ ಮಾಡ್ತಾರೆ ಅಂತ. ಬಟ್ ಇದರಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದರ ಮೂಲಕ ತುಂಬಾ ಬಡವರಿಗೆ ಹೆಲ್ಪ್ ಆಗ್ತಾ ಇದೆ. ನಮ್ಗೆ ಡೈರೆಕ್ಟ್ ಆಗಿ ಮಾಡಕ್ಕಾಗಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಟ್ರಸ್ಟ್ ಮೂಲಕ ಮಾಡ್ಬೋದು ಅಂತ ನಾ ಹೇಳ್ತೀನಿ.
ಓಕೆ, ಎಷ್ಟು ಕಂತುಗಳಾಗಿದೆ ಇದು ಇದುವರೆಗೂ?
ಟ್ವೆಂಟಿ ಸೆವೆನ್
ಇಪ್ಪತ್ತೇಳು ಕಂತುಗಳಲ್ಲಿ ಒಂದು ಸಾಧಾರಣವಾಗಿ ಎಷ್ಟು ಸಹಾಯ ಮಾಡಿರ್?
ಎಪ್ಪತ್ತೊಂದು ಪ್ರೋಗ್ರಾಮ್ಸ್ ಆಗಿ.
ಓಕೆ, ಜನರಿಂದ ಯಾವ ರೀತಿಯಾಗಿ ಒಪಿನಿಯನ್ ಬಂದಿದೆ ನಿಮ್ಮ ಒಂದು ಸಂಘಟನೆ ಬಗ್ಗೆ?
ಜನರಿಂದ ಜನರಿಂದ ಅಂತ ಹೇಳಿದ್ರೆ ಒಳ್ಳೆ ಒಪಿನಿಯನ್ಸ್ ಬಂದಿದೆ. ಯಾಕಂತ ಹೇಳಿದ್ರೆ ಫೇಸ್ಬುಕ್ ಅಂತ ಹೇಳುವಾಗ ಎಲ್ಲರೂ ಇಲ್ಲಿ ಏನೋ ಕೆಟ್ಟ ಕೆಲಸ ನಡೀತಿದೆ ಅಂತ ಆತರ ಅನ್ಕೋತಾರೆ. ಬಟ್ ಈ ಫೇಸ್ಬುಕ್ ನ ಒಳ್ಳೆ ಕೆಲಸ ಕೂಡ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಇರುವವರಲ್ಲಿ ಎಲ್ರಿಗೂ ಎಲ್ರೂ ಪರಿಚಯ ಇಲ್ಲ, ಇಲ್ಲಿ ಬಂದ್ಮೇಲೆ ಎಲ್ರೂ ಪರಿಚಯ ಆಗುದು. ಹಾಗಾಗಿ ಒಳ್ಳೆ ಒಪಿನಿಯನ್ ಇದೆ.
ಓಕೆ, ಈ ಒಂದು ಸಂಘಟನೆಯ ಸದಸ್ಯರು ಚಂದ್ರಶೇಖರ್ ಅವರು ಕೂಡ ಇದ್ದಾರೆ. ಸರ್, ನೀವು ಕಂಡಂತೆ ತುಳುನಾಡ ಸೇವಾ ಟ್ರಸ್ಟ್ ಒಂದು ಸಂಘಟನೆ ಅಂದ್ಮೇಲೆ ಒಗ್ಗಟ್ಟಿರ್ಬೇಕು. ಈ ಸಂಘಟನೆಯಲ್ಲಿ ಯಾವ ರೀತಿಯಾಗಿ ಒಗ್ಗಟ್ಟಿದೆ?
ಇಲ್ಲಿ ತುಂಬಾ ಚೆನ್ನಾಗಿ ಒಗ್ಗಟ್ಟುಂಟು. ಯಾಕಂತ ಹೇಳಿದ್ರೆ ಭೇದ ಭಾವ ಇಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ನಾವು ನಡೀತಿದ್ದೀವಿ. ಯಾವುದೇ ಒಂದು ಇದಿದ್ರು ಕೂಡ ನಾವು ಒಟ್ಟಿಗೆ ಕೂತ್ಕೊಂಡು ಮಾತಾಡಿ ಅದನ್ನು ಸಾಲ್ವ್ ಮಾಡ್ತೇವೆ. ಮತ್ತೆ ತುಂಬ ನಾವು ನಾವೇ ಬಡವರು, ನಮಗಿಂತ ಬಡವರಿದ್ದಾರೆ. ಅದಕ್ಕೆ ನಮ್ಮ ಬಡವರಿಂದ ಬಡವರಿಗೋಸ್ಕರ ನಾವು ಹೆಲ್ಪ್ ಮಾಡ್ತಿದ್ದೇವೆ. ಅದಕ್ಕೋಸ್ಕರ ತುಂಬ ಖುಷಿ ಅನಿಸ್ತಿದೆ ಈ ಸಂಘ ಸಂಸ್ಥೆಯಲ್ಲಿ ಇರುವುದು, ತುಂಬ ಖುಷಿ.
ಈಗ ಬೇರೆಯವರ ಕಷ್ಟಕ್ಕೆ ನೀವು ನೆರವಾಗ್ತೀರಾ, ನಿಮ್ಮ ಸಂಘಟನೆ ಒಳಗಡೆ ಯಾವ್ದಾದ್ರು ಯಾವ್ದಾದ್ರು ಒಂದು ಪ್ರಾಬ್ಲಮ್ ಬಂದ್ರೆ ಯಾವ ರೀತಿಯಾಗಿ ಹೆಲ್ಪ್ ಆಗ್ತೀರಾ?
ಅದು ಕೂಡ ನಾವೇ ಹೆಲ್ಪ್ ಮಾಡ್ತಿದ್ದೀವಿ. ನಮ್ಮ ಸಂಘದಲ್ಲಿ ಯಾರಿಗಾದ್ರೂ ಏನಾದರೂ ಪ್ರಾಬ್ಲಮ್ ಬಂದರೆ ಅದು ನಾವೇ ಒಟ್ಟು ಮಾಡಿ ಅದು ಸಪ್ರೇಟ್ ಆಗಿ ನಾವು ಅದಕ್ಕೆ ಕನೆಕ್ಟ್ ಮಾಡಿ ನಾವು ಅವರಿಗೆ ತುಂಬ ಹೆಲ್ಪ್ ಮಾಡ್ತಿದ್ದೀವಿ ನಮ್ಮ ಇದರಲ್ಲಿ.
ಓಕೆ, ಜನರು ಏನಾದ್ರೂ ಪಾಸಿಟಿವ್ ಕಮೆಂಟ್ಸ್ ಕೊಟ್ಟಿದ್ಯಾ ಈ ಒಂದು ಸಂಘಟನೆಗೆ?
ಇಲ್ಲ, ಆ ಥರ ಏನಿಲ್ಲ, ಎಲ್ಲರೂ ನಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ. ಏನಾದರೂ ಪ್ರಾಬ್ಲಮ್ ಬಂದರೂ ಕೂಡ ಅವರು ನಮಗೆ ಇದು ಮಾಡ್ತಾರೆ, ಆ ಥರ ಎಲ್ಲ ಈ ಥರ ಅಂತ ಹೇಳಿಕೊಡ್ತಾರೆ. ಎಲ್ಲ ಸಂಘದವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ.
ಅಲ್ಲ, ಇವಾಗ ಒಬ್ರಿಗೆ ಸಹಾಯ ಮಾಡಿರ್ತೀರಾ ನೀವು, ಅವ್ರು ಯಾವ ರೀತಿಯಾಗಿ ಒಂದು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ನಿಮ್ಗೆ?
ಖುಷಿ ಅಂದರೆ ಅವರಿಗೆ ತುಂಬ ಖುಷಿ ಆಗ್ತದೆ ನಾವು ಹೆಲ್ಪ್. ಯಾಕಂತ ಹೇಳಿದರೆ ನಾವು ಕೂಡ ಇದ್ದು ಕೂಡ ಕೊಡುವುದಲ್ಲ, ಅವ್ರಿಗೆ ತುಂಬ ಅದಕ್ಕಿಂತ ಜಾಸ್ತಿ ಖರ್ಚಾಗಿರ್ತದೆ. ಆದರೆ ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಐದು ಹತ್ತು ಕೊಟ್ಟರೆ ಅವರಿಗೆ ತುಂಬ ಖುಷಿ ಆಗ್ತದೆ, ಅವ್ರಿಗೆ ಖುಷಿ ಆಗ್ತದೆ ಮಸ್ತ್ ತುಂಬ.
ಇವಾಗ ಮುನ್ನೂರು ಜನ ಇದ್ದೀರಾ ನಿಮ್ಮ ಸಂಘಟನೆಯಲ್ಲಿ. ಓಕೆ, ಎಲ್ಲೆಲ್ಲಿಂದ ಎಲ್ಲ ಇದ್ದಾರೆ ಹೇಳಿ?
ನಾವು ಈಗ ಮಂಗಳೂರಿನವರು ತುಂಬ ಜನ ಇದ್ದೇವೆ, ಮತ್ತೆ ಕಾಸರಗೋಡು ಮತ್ತೆ ಹೊರಗಿನ ದೇಶದವರು ಕೂಡ ಇದ್ದಾರೆ ನಮ್ಮ ಜೊತೆ ಕಾಂಟ್ಯಾಕ್ಟ್. ಅವರ ಅಕೌಂಟಿಗೆಲ್ಲ ಹಣೆಲ್ಲ ಹಾಕಿ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಮತ್ತೆ ಮೂಡುಬಿದ್ರೆ, ಕಾರ್ಕಳ, ಕಾಸರಗೋಡು ಎಲ್ಲ ತುಂಬ ಜನ ಇದ್ದಾರೆ.
ಅಲ್ಲಿಂದೆಲ್ಲ ಇರೋರ್ನ ಏನಾದ್ರೂ ಒಗ್ಗಟ್ಟು ಮಾಡುವ ಒಂದ್ಸಲ ಏನಾದ್ರೂ ಕರೆಯುವಂತಹ ಏನಾದ್ರೂ ಕೆಲಸ ಆಗೋಕಿದ್ಯಾ?
ಕರೆಯುವ ಅಂತಂದ್ರೆ ನಾವು ಹೆಲ್ಪ್ ಕೊಡುವಾಗ ಒಂದು ಟೈಮ್ ಬರ್ಲಿಕ್ಕೆ ಹೇಳ್ತೇವೆ ಒಂದು ಜಾಗಕ್ಕೆ. ಆ ಜಾಗಕ್ಕೆ ಬರುವಾಗ ಅವರೆಲ್ಲರೂ ಬರ್ತಾರೆ. ನಾವು ಆ ಆ ಹೆಲ್ಪ್ ಕೊಟ್ಟಾದ್ಮೇಲೆ ನಾವೊಂದು ಮೀಟಿಂಗ್ ಅಂತ ಇಡ್ತೇವೆ ಎಲ್ಲರಿಗೆ ಒಂದು ಮಾತಾಡ್ಲಿಕ್ಕೆ, ಏನಾದರೂ ಕೂತ್ಕೊಂಡು ಮಾತಾಡ್ಲಿಕ್ಕೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಆವಾಗಲೇ ಸಾಲ್ವ್ ಮಾಡೋದು ಅದನ್ನು. ಒಳ್ಳೆ ರೀತಿಯಲ್ಲಿ ನಡೀತಿದೆ.
ಓಕೆ, ಇವಾಗ ಏನಾದ್ರೂ ಈ ಸಂಘಟನೆಗೆ ಬೇರೆಯವರು ಏನಾದ್ರೂ ಸೇರ್ಬೇಕು ಅಂದ್ರೆ ಯಾವ ರೀತಿಯಾಗಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು?
ಅದು ನಾವು ನಮ್ಮ ಹತ್ರ ನಂಬರ್ ಇರ್ತದೆ, ನವೀನನ್ನಂದು ಮತ್ತೆ ನೀತನಂದು. ನಾವು ನಮಗೆ ಪರಿಚಯ ಆದವರು ಅವರ ನಂಬರ್ ಕಾಂಟ್ಯಾಕ್ಟ್ ಮಾಡ್ತೀವಿ. ಫೇಸ್ಬುಕ್ಕಲ್ಲಿ ಇಲ್ಲದ್ರೆ ವಾಟ್ಸಪ್ಪಲ್ಲಿ ನಂಬರ್ ಕೊಟ್ಟು ಅವರ ಮುಖಾಂತರ ನಾವು ಜಾಯಿನ್ ಮಾಡಿಸ್ತೇವೆ. ಒಳ್ಳೆ ರೀತಿಯಲ್ಲಿ ಇದುಂಟು ನೋಡ್ತಾರೆ.
Thank you. S, ಇದೀಗ ಸದಸ್ಯರಾದಂತಹ ಸುಮತಿ ಪ್ರಭು ಅವರು ಕೂಡ ಇದ್ದಾರೆ. ಮೇಡಮ್, ನಿಮ್ಗೆ ತುಳುನಾಡು ಪೊರ್ಲು ಸೇವಾ ಟ್ರಸ್ಟ್ಗೆ ಜಾಯಿನ್ ಆಗಿ ನಿಮ್ಗೆ ಯಾವ ರೀತಿಯಾಗಿ ಈಗ ಫೀಲ್ ಆಗ್ತಾ ಇದೆ?
ಅಂದ್ರೆ ನಾವು ಸೇರಿದ್ದೇ ಸಮಾಜ ಸೇವೆಗೋಸ್ಕರ, ಸಮಾಜ ಸೇವೆ ಮಾಡ್ಬೇಕಂತೇಳಿ ಸೇರಿದ್ದೇವೆ, ಮಾಡ್ತಾ ಇದ್ದೇವೆ. ಸೇರಿ ಒಂದು ವರ್ಷ ಆಯಿತು, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಎಲ್ಲಾನು. ಮತ್ತೆ ಪ್ರತಿಯೊಂದರಲ್ಲೂ ತುರ್ತು ಚಿಕಿತ್ಸೆ ಆಗಲಿ, ಯಾವುದೇ ಒಂದು ಯಾವುದೇ ಪ್ರಾಬ್ಲಮ್ ಬರಲಿ ಅದಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದಾರೆ. ಸೋರ ಸೋದರತೆ ಭಾವದಲ್ಲಿ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಒಗ್ಗಟ್ಟಾಗಿದ್ದೇವೆ ಇಷ್ಟವರೆಗೂ. ಇನ್ನೂ ಇದೇ ತರ ಒಗ್ಗಟ್ಟು ಇರ್ಬೇಕೆಂಬುದು ನಮ್ಮ ಆಸೆ. ಮತ್ತೆ ಯಾರಾದ್ರೂ ಸಮಾಜ ಸೇವೆ ಮಾಡುವವರಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಯಾವ ರೀತಿಯಾಗಿ ಕಾಂಟ್ಯಾಕ್ಟ್ ಮಾಡ್ಬೇಕು?
ಮೊಬೈಲಲ್ಲಿ ವಾಟ್ಸಪ್ಗಳು ಮೆಸೇಜ್ ಎಲ್ಲ ಹೆಚ್ಚಾಗಿ ನಮಗೆ ಕಾಂಟ್ಯಾಕ್ಟ್ ಇದ್ದವರನ್ನು ನಾವು ನಂಬರ್ ತಗೊಂಡು ನಾವೇ ಕಾಂಟ್ಯಾಕ್ಟ್ ಆಗ್ತಾ ಇದ್ದೇವೆ. ಸೇರಿ ಅಥವಾ ಇದು ಏನಾದರೂ ಆಸೆ ಇದ್ರೆ, ಸಮಾಜ ಸೇವೆ ಮಾಡುವಂತ ಇದಿದ್ರೆ ಸೇರಿ ಅಂತ ಹೇಳ್ತೇವೆ. ಕೆಲವರು ಆ ಗ್ರೂಪಿಗೆಲ್ಲ ಆ್ಯಡ್ ಆಗಲ್ಲ, ಗ್ರೂಪಿಗೆ ಆ್ಯಡ್ ಆಗದೆ ಕೂಡ ಸಹಾಯ ಮಾಡುವವರು ತುಂಬಾ ಜನ ಇದ್ದಾರೆ.
ಈ ಒಂದು ಟ್ರಸ್ಟ್ ನ ಹೆಸರು tulunada porlu. ಆ ಟ್ರಸ್ಟ್ ಹೆಸರೇ ಚೆನ್ನಾಗಿದೆ ಅಲ್ವಾ? ಆ ಟ್ರಸ್ಟ್ ಇವಾಗ ಕೆಲಸ ಮಾಡ್ತಿರೋದಕ್ಕೂ ಆ ಹೆಸರಿಗೂ ಒಂದು ಭಾವನೆ ಇರ್ಬೋದು, ನಂಟು ಇರ್ಬೋದು, ಅದ್ರ ಬಗ್ಗೆ ನಿಮ್ಗೆ ಗೊತ್ತಾ?
tulunada porlu ಅಂತ ಹೇಳಿದ್ರೆ ನಮ್ಮ ಇದರಲ್ಲಿ mangaluru ಅಂತ ಹೇಳಿದ್ರೆ ತುಳು ಭಾಷೆಗೆ ಜಾಸ್ತಿ ಪ್ರಶಸ್ತಿ ಇದೆ, ಅದಕ್ಕೋಸ್ಕರ tulunada porlu ಅಂತ ಇಟ್ಟಿದ್ದಾರೆ. ಮತ್ತು ಇದು ದೇವರ ಹೆಸರಲ್ಲೇ ಸ್ಟಾರ್ಟ್ ಆಗಿದೆ, ಅಂದ್ರೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಇದರಿಂದ ಸ್ಟಾರ್ಟ್ ಆಗಿದೆ, ಹಾಗೆ tulunada porlu ಅಂತ ಇಟ್ಟಿದ್ದಾರೆ.
ಓಕೆ, ಜನರೆಲ್ಲ ಇವಾಗ ಹೆಲ್ಪ್ ಮಾಡಿದಕ್ಕೆ ಖುಷಿ ವ್ಯಕ್ತಪಡಿಸ್ತಾರೆ. ನೀವು ಸೇರಿ ಒಂದು ವರ್ಷ ಆಯ್ತು, ನಿಮ್ ಕಂಡು ನಿಮ್ಗೆ ಯಾವ ರೀತಿಯಾಗಿ ಒಂದು ತೃಪ್ತಿ ಇದೆ ಈ ಒಂದು ಸಂಘಟನೆಗೆ ಸೇರಿ?
ಅಂದ್ರೆ ಸಮಾಜ ಮೊದ್ಲಿಂದಲೂ ನಾವು ಸಮಾಜ ಸೇವೆ ಮಾಡ್ತಾ ಇದ್ದವರು, ಇದರಲ್ಲೂ ಕೂಡ ಮಾಡೋಣ ಅಂತ ಹೇಳಿ ಸೇರಿದ್ದೇವೆ. ಎಲ್ಲರೂ ಪಾಸಿಟಿವ್ ಆಗಿ ಥಿಂಕ್ ಇದು ಮಾಡ್ತಾರೆ.
ಎಷ್ಟೆಷ್ಟು ಕಟ್ತೀರಾ ಮೇಡಮ್ ತಿಂಗಳಿಗೆ?
ತಿಂಗಳಿಗೆ ಅಂತ ಇಲ್ಲ, ಅಂದ್ರೆ ಐನೂರು ಕೊಡ್ಬೋದು, ಒಂದ್ ಸಾವಿರ ಕೊಡ್ಬೋದು, ಅಂತೂ ಮಿನಿಮಮ್ ಹಂಡ್ರೆಡ್ ಇಂದ ಮ್ಯಾಕ್ಸಿಮಮ್ ಎಷ್ಟು ಕೂಡ ಕೊಡ್ಬೋದು. ನಮ್ಮಿಂದ ಆಗದಿದ್ರೆ ಬೇರೆಯವರ ಕೈಯಿಂದ ನಾವು ಏನಾದ್ರೂ ಸಹಾಯ ತಗೊಂಡು ಸಹಾಯ ಮಾಡ್ಬೋದು, ಆ ತರ ಎಲ್ಲ ಮಾಡ್ತಾ ಇದ್ದೀವಿ.
Okay, thank you. S, ಇದೀಗ ನಮ್ಮ ಜೊತೆ ಜಲಜಕ್ಷಿ ಕುಲಾಲ್ ಅವರಿದ್ದಾರೆ. ಇವರು ರೀಸೆಂಟ್ ಆಗಿ ಜಾಯ್ನ್ ಆಗಿದ್ದಾರಂತೆ ಟ್ರಸ್ಟ್ಗೆ. ಮೇಡಮ್, ನಿಮ್ಗೆ ಯಾವ ರೀತಿಯಾಗಿ ಫೀಲ್ ಆಗ್ತಾ ಇದೆ ಈ ಒಂದು ಸಂಘಟನೆಗೆ ಸೇರಿ?
ನನಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ಈ ಸಂಸ್ಥೆ ಅಲ್ಲದೆ ಹೊರಗಡೆಯಿಂದ ನಾಲ್ಕೈದು ಸಂಸ್ಥೆಯಲ್ಲಿ ಸಹ ವರ್ಕ್ ಮಾಡ್ತಾ ಇದ್ದೇನೆ. ಬಟ್ ಇದು ಒಂದು ಆರು ತಿಂಗಳಿಂದ ನಾನೊಂದು ವಾಟ್ಸಾಪ್ ಗ್ರೂಪಲ್ಲಿ ನೋಡಿದೆ. ಬಟ್ ಆವಾಗ ಅದರಲ್ಲಿ ಫೇಸ್ಬುಕ್ ಮುಖಾಂತರ ಸೇರಿ ಅಂತ ಒಂದು ಇನ್ಸ್ಟ್ರಕ್ಷನ್ಸ್ ಇತ್ತು. ನನ್ನ ಹತ್ರ ಎಫ್ ಬಿ ಅಕೌಂಟ್ ಇಲ್ಲ. ಹಾಗೆಯೇ ನಮ್ಮ ಸಮಾಜದ ಒಬ್ಬರ ಹತ್ರ ವಿಚಾರಿಸಿಕೊಂಡು ಅವರ ಹತ್ರ ನನ್ನನ್ನು ಈ ಗ್ರೂಪಿಗೆ ಆ್ಯಡ್ ಮಾಡಲಿಕ್ಕೆ ಹೇಳಿದ್ದೇನೆ. ನನಗೆ ಇದರ ಉದ್ದೇಶ ಜನಸೇವೆಯೇ ಜನಾರ್ದನ ಸೇವೆ ಎಂಬಂಥ ಒಂದು ಟ್ರಸ್ಟ್ ಇದು. ಯಾಕಂದ್ರೆ ಇಲ್ಲಿ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಹಾಕ್ಲಿಕ್ಕಿಲ್ಲ. ಜಸ್ಟ್ ನಾವು ಬಿಗಿನಿಂಗ್ ಮಾಡೋದು ಒಂದು ಸಾವಿರ ರೂಪಾಯಿ, ಒಂದು ನೂರು ರೂಪಾಯಿಂದ ಮಾತ್ರ. ಆ ಒಂದು ನೂರು ರೂಪಾಯಿ ನಾವು ಒಂದು ಮೂರು ದಿವಸ ಎಲ್ಲ ಒಂದು ಹೊರಗಡೆ ತಿರುಗಾಡುವಂಥ ಐಸ್ ಕ್ರೀಮ್ ತಿನ್ನುವಂಥ ಹಣ ಇಟ್ಟರು ಸಹ ನಾವು ಕೊಡುವ ಮನಸ್ಸಿದ್ರೆ ಉಳಿಸಿ ಕೊಡ್ಬಹುದೆಂಬ ಒಂದು ಇದು. ಹಾಗೆ ನನಗೆ ಒಂದು ಸ್ವಲ್ಪ ಪ್ರಾರಂಭದಿಂದಲೇ ಚಿಕ್ಕ ಒಂದು ಸ್ವಲ್ಪ ಬಡವರ ಮೇಲೆ ಇದು ಕರುಣೆ ಜಾಸ್ತಿ. ಹಾಗೆ ಇದರಲ್ಲಿ ನನ್ನ ಆಸೆ ಉದ್ ಉದ್ದೇಶ ಈಡೇರಬಹುದೆಂಬ ಒಂದು ಉದ್ದೇಶದಲ್ಲಿ ಇದರ ಜೊತೆ ಜಾಯಿನ್ ಆಗಿ ಅವರೊಂದಿಗೆ ಖುಷಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನೀಗ ಸೇರಿ ಒಂದು ತಿಂಗಳಾದರೂ ಒಬ್ಬರನ್ನು ನಮ್ಮ ಸಮಾಜದವರ ಮುಖಾಂತರ ಈ ಗ್ರೂಪಿಗೆ ಆ್ಯಡ್ ಮಾಡಿಸಿದ್ದೇನೆ. ಅವರು ಜೆಂಟ್ಸ್ ಗ್ರೂಪಲ್ಲಿ ಇದ್ದಾರೆ.
ಓಕೆ, ನೀವು ಕೂಡ ಆಡ್ ಮಾಡಿಸಿದ್ರೆ ಕೆಲವರನ್ನ ಇದಕ್ಕೆ. ನೀವು ಹಲವಾರು ಸಂಘಟನೆಯಲ್ಲಿ ಇದ್ದೀರಂತ ಗೊತ್ತಾಯ್ತು ಇವಾಗ ಹೇಳಿದ್ರಿ ನೀವು. ಈ ಒಂದು ಸಂಘಟನೆಗೆ ಸೇರುವಂತಹ ಮನೋಭಾವ ನಿಮ್ಗೆ ಹೇಗೆ ಬಂತು?
ನನಗೆ ಅದು ನಾನು ಒಂದು ಪ್ರಾರಂಭ ಬಾಲ್ಯದಲ್ಲಿ ಒಂದು ಕಷ್ಟಜೀವಿಯಾಗಿ ಬೆಳೆದವಳು. ಆಮೇಲೆ ಒಂದು ಡಿಗ್ರಿವರೆಗೆ ಕಲಿತು ಸರ್ಕಾರಿ ಉದ್ಯೋಗಸ್ಥೆ ಆದೆ. ಒಂದು ಇಪ್ಪತ್ತೈದು ವರ್ಷ ಸರ್ಕಾರಿ ಸೇವೆಯನ್ನು ಮಾಡಿದ್ದೇನೆ. ಬಟ್ ಸ್ವಯಂ ಅಂದ್ರೆ ಹೊರಗಡೆ ಹೋಗ್ಬೇಕಾದ ಒಂದು ಇದು ಬಂದದಕ್ಕೆ ನಾನು ಸ್ವಯಂ ನಿವೃತ್ತಿ ತಕೊಂಡು ಈಗ ನಾನು ಸಮಾಜ ಸೇವೆಯಲ್ಲಿ ತುಂಬಾ ಇದರಲ್ಲಿ ಕೆಲವಲ್ಲಿ ಪದಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ, ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ಹೊಸದಾಗಿ ತುಳುನಾಡ ಪೊರ್ಲು ಟ್ರಸ್ಟಿಗೆ ಸೇರಿ ನಮ್ಮ ಸದಸ್ಯರೊಂದಿಗೆ ಸೇವೆ ಮಾಡ್ತಾ ಇದ್ದೇನೆ.
ಓಕೆ, ನಿಮ್ಗೆ ಒಂದು ತಿಂಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ಸಂಘಟನೆ ಬಗ್ಗೆ ಎಷ್ಟು ಮಾಹಿತಿ ತಿಳಿದಿದೆ ಮೇಡಮ್?
ಮಾಹಿತಿ ಅಂದ್ರೆ ನಮ್ಗೆ ಅಂದ್ರೆ ಒಂದು ಮೀಟಿಂಗ್ ಆಯ್ತಷ್ಟೇ. ನಾನು ಇಪ್ಪತ್ತೇಳನೇ ಸೇವಾ ಯೋಜನೆಗೆ ಇದರ ಜೊತೆ ಸೇರಿದ್ದೇನೆ. ಈಗ ಇಪ್ಪತ್ತೆಂಟನೇ ಸೇವಾ ಯೋಜನೆ ನಾ ಕಂಪ್ ಇದು ಮಾ ಪ್ರೋಸೆಸ್ ಅಲ್ಲಿ ಇದೆ. ನಾನು ಈ ತುಳುನಾಡು ಪೊರ್ಲು ಟ್ರಸ್ಟ್ನ ಬಗ್ಗೆ ಈ ಬ್ರೋಚರ್ನನ್ನು ಸ್ಟಡಿ ಮಾಡಿಕೊಂಡು ಎಲ್ಲೆಲ್ಲ ಏನೇನು ಸಹಾಯ ಸಿಕ್ಕಿದೆ, ಏನು ಎಂತ ಅಂತ ಡಿಟೇಲ್ ತಿಳ್ಕೊಂಡಿದ್ದೇನೆ. ಹಾಗೆ ನಮಗೆ ಮೀಟಿಂಗ್ನಲ್ಲಿ ನಮ್ಮ ಅಡ್ಮಿನ್ಗಳು ಹೇಳ್ತಾರೆ. ಹಾಗೆ ನನಗೆ ತುಂಬ ಖುಷಿಯಾಗಿದೆ.
Okay, thank you. Okay, ಈ ಒಂದು ಸಂಘಟನೆ ಸದಸ್ಯರು ಸುಶಾಂತ್ ಅವರು ಕೂಡ ಇದ್ದಾರೆ ನಮ್ಮ ಜೊತೆ. ಸರ್ ನಮಸ್ತೆ. ಸರ್, ನೀವು ಹೇಳಿ tulunada porlu ಸೇವಾ ಟ್ರಸ್ಟ್ ಬಗ್ಗೆ.
ಅಂದರೆ ಈ ತುಳುನಾಡ ಸೇವಾ ಟ್ರಸ್ಟ್ ಅನ್ನೋದೊಂದು ಅಂದರೆ ಈಗ ನಾವು ಫೇಸ್ಬುಕ್ ವಾಟ್ಸಪ್ ಎಲ್ಲ ಮುಖಾಂತರ ಈಗ ಕೆಲವರು ಬೇರೆ ಥರ ಮೆಸೇಜ್ಗಳನ್ನು ಮಾಡೋದ್ರ ಮುಖಾಂತರ ಅಂದರೆ ಇದರಲ್ಲಿ ಈ ಗ್ರೂಪಲ್ಲಿ ಏನಂದರೆ ಈಗ ಯಾವುದಾದ್ರು ಕಾರ್ಯಗಳಿಗೆ ಅಂದರೆ ಹೆಲ್ಪ್ ಮಾಡೋ ಮುಖಾಂತರ ಒಂದು ಸಣ್ಣ ಸಣ್ಣ ಅಮೌಂಟು ಕಲೆಕ್ಟ್ ಮಾಡಿ ಅದರ ಬಗ್ಗೆ ಎಲ್ಲರ ಒಂದು ಪಾಪದವರಿಗೆ ಹಂಚುವ ಮುಖಾಂತರ ಒಂದು ಕೆಲಸವೆಲ್ಲ ಮಾಡ್ತಾ ಇದೆ. ನನಗೆ ಈ ಈ ಇದಕ್ಕೆ ಸೇರೋ ಉದ್ದೇಶ ಏನಂದರೆ ನನ್ನೊಂದು ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿತ್ತು. ಏನಂದರೆ ನಾನೊಂದು ಕಡೆ ಬೈಕ್ಗೆ ಪೆಟ್ರೋಲ್ ಹಾಕು ಪೆಟ್ರೋಲ್ ಇದರಲ್ಲಿ ನನ್ನ ಬೈಕ್ ಒಂದು ಟೈರ್ ಹಾಕು ಟೈರ್ ಗಾಲಿ ಹಾಕೋ ಸಂದರ್ಭದಲ್ಲಿ ಅಲ್ಲೊಬ್ಬರು ಹ್ಯಾಂಡಿಕ್ಯಾಪ್ ಪೀಪಲ್, ಆ್ಯಕ್ಚುಲಿ ನನಗೆ ಅವ್ರು ಹ್ಯಾಂಡಿಕ್ಯಾಪ್ ಅಂತ ಗೊತ್ತಿರಲಿಲ್ಲ. ಬಟ್ ನಾನು ಅವರು ನಡ್ಕೊಂಡು ಹೋಗುವವರಿಗೆ ಕರೆಕ್ಟಾಗಿ ನಡ್ಲಿಕ್ಕೆ ಗೊತ್ತಿರಲಿಲ್ಲ. ಅಂದರೆ ನಾವು ಆ್ಯಕ್ಚುಲಿ ಏನಂದರೆ ಟೈರಿಗೆ ಕಂಚಿ ಇದು ಗಾಲಿ ಹಾಕುವಾಗ ಅವರಿಗೆ ಟಿಪ್ಸ್ ಅಂತ ಕೊಡ್ತೇವೆ ನಾವು.
ಏನಂದ್ರೆ ನಮಗೆ ಅವ್ರು ಅವ್ರು ನೋಡಿ ನಂಗೆ ಒಂದು ಹಣ ಕೊಡೋಂತ ಅರ್ಥ ಇದಾಯಿತು. ಒಂದು ಟೆನ್ ರುಪೀಸ್ ಕೊಟ್ಟೆ ನಾನು ಆ್ಯಕ್ಚುಲಿ ಆಗಿ. ಬಟ್ ಅವರು ಅದನ್ನು ನೋಡಿ ಒಂದು ತುಂಬ ಮುಖದಲ್ಲಿ ನಗು ಕಂಡೆ. ಅದರಿಂದ ನನಗೆ ಥಿಂಕ್ ಆಯಿತು, ನಾನೊಂದು ಯಾವ ಗ್ರೂಪ್ಗೆ ಸೇರಿ ಅದರಲ್ಲಿ ಒಂದು ಪಾಪದವರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಉದ್ದೇಶದಿಂದ ನಾನು ಒಂದು ವರ್ಷದಿಂದ ಈ ಗ್ರೂಪಲ್ಲಿದ್ದೇನೆ. ಅಂದರೆ ನಾವು ತಿಂಗಳಿಗೆ ಒಂದು ಪ್ರತಿ ತಿಂಗಳು ನಮಗೆ ಎಲ್ಲರಿಗೂ ಒಂದೇ ಥರ ಇರಲ್ಲ, ಕೆಲವರಿಗೆ ಕಷ್ಟ ಇರುತ್ತೆ, ಕೆಲವು ತಿಂಗಳಿಗೆ ನಮಗೆ ಇದಿರುತ್ತೆ. ಅಂದರೆ ನಾವೇನು ಯಾವ ನಮಗೆ ಯಾವಾಗ ಕಡ್ಲಿಕ್ಕೆ ಹಣ ಕೊಡಬೇಕಂತ ಅನಿಸ್ತದೋ ಆ ಮಂತ್ ನಾವು ಒಂದು ನಮ್ಮ ಕೈಯಾದಷ್ಟು ಸೇವೆಯನ್ನು ಮಾಡ್ತಾ ಇದ್ದೇವೆ ನಾವು ಇದರಲ್ಲಿ.
ನೀವು ಜಾಯ್ನ್ ಆಗಿ ಎಷ್ಟು ವರ್ಷ ಆಯ್ತು?
ಒಂದು ವರ್ಷ ಆಗ್ತಾ ಬಂತು.
ಎರಡು ವರ್ಷದಿಂದ ಈ ಸಂಘಟನೆ ಇದೆ, ನೀವು ಜಾಯ್ನ್ ಆಗಿ ಒಂದು ವರ್ಷ ಆಯ್ತು. ಓಕೆ, ಒಂದು ವರ್ಷದಿಂದ ನಿಮ್ಗೆ ತೃಪ್ತಿ ಇದೆ ಈ ಒಂದು ಸಂಘಟನೆಗೆ ಸೇರಿ?
ತುಂಬ ಖುಷಿ ಇದೆ. ಯಾಕಂದ್ರೆ ನಾವು ನಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ನಾವು ಬೇರೆಯವರಿಗೆ ಕೊಡೋದಂದ್ರೆ ನಾವು ತಿನ್ ತಮ್ಮ ತಿನ್ನೋದು ಸ್ವಲ್ಪ ಕಮ್ಮಿ ಆದ್ರೂ ಸಹ ಬೇರೆಯವ್ರಿಗೆ ನಮ್ಮಿಂದ ಸಹಾಯ ಆಗ್ತದೆ ಅಂದ್ರೆ ನಮಗೆ ತುಂಬ ಖುಷಿ ಆಗ್ತದೆ.
Okay, thank you. S ವೀಕ್ಷಕರೇ, ಇಷ್ಟೊತ್ತು ನಾವು tulunada porlu ಸೇವಾ ಟ್ರಸ್ಟ್ ಸದಸ್ಯರ ಜೊತೆ ಇದ್ವಿ. ಈ ಸಂಘಟನೆಯ ಕಾರ್ಯ ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಅದೇ ರೀತಿಯಾಗಿ ಈ ಸಂಘಟನೆ ಜೊತೆ ನೀವು ಕೈ ಜೋಡಿಸ್ಬೇಕು ಅಂದ್ರೆ ಈ ಸಂಘಟನೆಯ ಬಗ್ಗೆ ಫುಲ್ ಡೀಟೇಲ್ಸ್ ಜೊತೆಗೆ ಅಕೌಂಟ್ ನಂಬರ್ ಕೂಡ ನಾವು ಟಿವಿ ಸ್ಕ್ರೀನ್ ಮೇಲೆ ತೋರಿಸ್ತೀವಿ. ಆ ಒಂದು ಅಕೌಂಟ್ಗೆ ನೀವು ಕೂಡ ಹಣ ಕೊಡ್ಬೋದು, ಈ ಸಂಘಟನೆ ಜೊತೆ ನೀವು ಕೂಡ ಕೈ ಜೋಡಿಸಬಹುದು ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿ ಹಾಗೆ ಮನೋರಂಜನೆಗಾಗಿ ನೋಡ್ತಾ ಇರಿ Namma Kudla news twenty four into seven.